ಬಾಯಿನೇ ಮೈಕು. ಶಿವ ಹಾವು ಬಂದೈತೆ.
ನಿಯತ್ತು ಕಡಿಸಿಲ್ಲ ಆತ್ಮ ಒಳ್ಳೆ.
ಈಡ್ಗಾಯಿ ಫೋನೀಗ ಎರಡು ದಿನದಿಂದ ಮೂಳೆ ತಿನ್ಬಿಟ್ಟು ಈಗ ಬೇಳೆ ತಿನ್ನಕ್ಕೆ ಹೆಂಗ್ ಬತ್ತೈತೆ?
ಯಾಕೆ?
ನಮ್ಮ ಫ್ರೆಂಡ್ಸ್ ನಾನೇನು ಹುಚ್ಚಿ ಅನ್ಕೊಳ್ಳಲ್ಲ. ಮುಖ ತೊಳೆದ್ಬಿಟ್ಟು ಈ ಥರ ಸ್ಕ್ರಬ್ ಮಾಡೋದು. ಬೇಸಿಗೆನಲ್ಲೂ ವೈಟ್ ಆಗ್ತಿದ್ದೀನಿ ಅಂದರೆ ನನ್ನ ಟ್ಯಾಲೆಂಟ್ ಮೆಚ್ಕೊಳ್ಳೇಬೇಕು. I skin ಜಾಸ್ತಿ ಇದೆ ನಮಗೆ ಅಂತ ಕೇಳಿದ್ರಲ್ಲ, ಅದಕ್ಕೆ ಟಿಪ್ ಫಾಲೋ ಮಾಡಿ. ಒಂದು ಸ್ವಲ್ಪ ಮರ್ಯಾದೆ ಕೊಡೋ ನನಗೆ. facepack ಬೇಕಾ? ಇಷ್ಟೇ ಫ್ರೆಂಡ್ಸ್. ಎಷ್ಟು ಶಾಪ್ ಹಾಕೊಂಡೋದ್ನೋ ಏನೋ, ಅವಕ್ಕೆ ಊಟ ಬೇಕೇ ಬೇಕಲ್ಲ, ಹಂಗಾಗಿ ಅಕ್ಕಿ ಹಿಟ್ಟಲ್ಲಿ rangoli ಹಾಕೊಳ್ತಾ ಇದ್ದೀನಿ. ಅಲ್ಲಿ ನನ್ನ ಪಾಡಿಗೆ ನಾನು ಮನೆ ಕೆಲಸ ಮಾಡ್ಕೊಳ್ತಾ ಇದ್ರೆ ಹುಡ್ಕೊ ಬಂದೈತಾಗಲೇ. ಬೆಲ್ಲ ಈಟ ಕೊಡ.
ಏಯ್ ನೀ ಹೇಳಪ್ಪ.
ಇವಾಗ ಫೋನಲ್ಲಿ ಹೆಂಗ್ ಬಂತು ವಯಸ್ಸು, ಹಂಗೆ ಯಾಕೆ ವಿಡಿಯೋದಲ್ಲಿ ಬರಲ್ಲ?
ಸೀರೆ ಸೀರೆ ಹಂಗದೆ. ಹಲೋ ಆಯ್ ಸಾರಿ
ಫ್ರೆಂಡ್ಸ್ಗೆ ಲಾಸ್ಟ್ ಇದೇ ಆಗ್ಬಿಡೋದು.
ರುಕ್ಮಿಣಿ ಆಯ್.
ನಮ್ಮ ಕ್ಲಾಸ್ಮೇಟ್ ಅಲ್ಲ ಅಪ್ಪಿ, ದೊಡ್ಡವರು. ವರ್ತೂರ್ ಸಂತೋಷ್ ಅವ್ರ ತರ ಇರುತ್ತೆ ನಿಮ್ಮ ಮಾತಾಡೋದು ಅಂತ. ಹೊಟ್ಟೆ ಉರಿ ಯಾಕೆ ನಾನು ಚೆನ್ನಾಗಿ ರೆಡಿ ಆಗಿರೋದ್ಕ?
ಕುರಿ ಪಟಿ ಸಿಶಾರ್ ಶಿಶಾರ್ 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 ಓ ಮೆತ್ತು ತಿನ್ಬಿಡ್ತಾಳೆ.
ಹೋಟ್ಲಲ್ಲಿ ಮಾಡಿರ್ತಾರಲ್ಲ, ಮನೇಲಿ ಮಾಡಿರ್ತಾರನೇ ಇದೆ. ಬೋಟಿ ಮಟನ್ ಎಲ್ಲ ಶಿವನೇ ರೂಢಿ ಮಾಡ್ಸಿರೋದು ಫ್ರೆಂಡ್ಸ್.
ನಿಮ್ಮ ಮನೇಲಿ.
ನಿಮ್ಮ ಅಪ್ಪ ಅಮ್ಮ ಇದನ್ನೆಲ್ಲ ತಿನ್ಸಿಲ್ಲ, ಚೆನ್ನಾಗಿ ತಿನ್ನಿಸ್ತಾ ಇದೀನಿ ತಿನ್ನು ಅಂತ ಅಂತೈತೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ಇವತ್ತು ಶುಕ್ರವಾರ ಫ್ರೆಂಡ್ಸ್, ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಅಡುಗೆ ಮಾಡಿಬಿಟ್ಟಿದ್ದೀನಿ. ಅಂದರೆ ಮನೆ ಬಾಗಿಲೆಲ್ಲ ಗುಡಿಸಿ ಪಾತ್ರೆಗಳಿದೆಯಲ್ಲ ಅವೆಲ್ಲ ತೊಳೆದಿಟ್ಟೆ. ಯಾಕೆಂದರೆ ನಿನ್ನೆ ಮೊನ್ನೆ ನಾನ್ ವೆಜ್ ಮಾಡಿದ್ವಲ್ಲ ಫ್ರೆಂಡ್ಸ್, ಅದೆಲ್ಲ ಒಂಥರ ಮನೇಲಿ ಕೌ ಸ್ಮೆಲ್ಲು ಬರ್ತಿತ್ತು. ಅದಕ್ಕೆ ಮೊದಲು ಪಾತ್ರೆಗಳೆಲ್ಲ ತೊಳೆದು ಸ್ಟವೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಅಡುಗೆ ಮಾಡಿದೆ. ಮುದ್ದೆನೂ ತರಕಾರಿ ಸಾಂಬಾರು ಮಾಡ್ಕೊಂಡೆ ಫ್ರೆಂಡ್ಸ್, ಎಲ್ಲ ಮಿಕ್ಸು ತರಕಾರಿ ನುಗ್ಗೆಕಾಯಿ ಹಾಕ್ಬಿಟ್ಟು. ಆ ರೆಸಿಪಿ ಶೇರ್ ಮಾಡ್ಕೊಂಡಿದ್ನಲ್ಲ ಮೊನ್ನೆ ಹಬ್ಬದ ದಿನ, ಹಂಗಾಗಿ ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ. ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಶುಕ್ರವಾರ ಆಗಿದ್ದರಿಂದ ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಶೇರ್ ಮಾಡ್ಕೊಳ್ತೀನಿ. ಮೊದಲು ಮನೆ ಕ್ಲೀನ್ ಮಾಡಿ ಆಮೇಲೆ ಒಂದು facepack ಶೇರ್ ಮಾಡ್ಕೋಬೇಕು ಫ್ರೆಂಡ್ಸ್ ನಿಮ್ಮ ಜೊತೆ. ತುಂಬ ಜನ ಕಾಮೆಂಟ್ ಮಾಡ್ತಾ ಇದ್ದೀರಾ, ಇನ್ಸ್ಟಾಗ್ರಾಮೆಲ್ಲ ಕೇಳ್ತಿದ್ದೀರಾ, ಇತ್ತೀಚೆಗೆ ಸ್ವಲ್ಪ ವೈಟ್ಗೆ ಆಗ್ತಾ ಇದ್ದೀರಾ, ಏನು ಟಿಪ್ಸ್ ಕೊಡಿ ನಮಗೂ ಅಂತ. ಇತ್ತೀಚೆಗೆ ಒಂದು ಸಣ್ಣ ಪುಟ್ಟ ಟಿಪ್ಸು ಫಾಲೋ ಮಾಡ್ತಾ ಇದ್ದೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಅದೇನು ಅಂತ ಹೇಳ್ತೀನಿ. ಮೊದಲು ಶಿವಾಗ ಊಟ ಹಾಕಿ ಕೊಡೋಣ, ಪಾಪ ಹಸ್ಕೊಂಡಿದೆ. ಹಂಗಾಗಿ ಈಗ ಎಂಟು ಗಂಟೆ ಆಯಿತು. ಇನ್ನೊಂದು ಒನ್ ಅವರ್ ಒಂದೂವರೆ ಅವರಲ್ಲಿ ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗಬೇಕು. ಹಂಗಾಗಿ ಊಟ ಹಾಕಿ ಕಳಿಸ್ಬಿಟ್ರೆ ಸ್ವಲ್ಪ ಆರಾಮಾಗ್ತೈತೆ ಮನೇಲಿ ನಾನು ಕೆಲಸ ಮಾಡ್ಕೊಳ್ಳೋಕ್ಕೆ. ಹಂಗಾಗಿ ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ಓಕೆ ಫ್ರೆಂಡ್ಸ್, ಶಿವನ್ ಕರ್ಕೊಬರೋಣ ಫಸ್ಟು. ಎಲ್ಲ ಹೆಣ್ಮಕ್ಳು ಅಡುಗೆ ಮಾಡಿಬಿಟ್ಟು ಹಳ್ಳಿ ಕಡೆ ಹೋಗಿ ಗಂಡನ ಕರೀತಾರೆ. ನಾವೇನಿಲ್ಲ, ಮನೆ ಹತ್ರನೇ, ನಮ್ಮ ಬಾಯಿನೇ ಮೈಕು. ಶಿವ ಹಾಂ, ಬೇಗ ಬಾ, ಬೇಗ ಬಾ, ಆವು ಆವು ಹಂಗೆ ಕರೆದ್ರೆ ಬೇಗ ಬರ್ತೈತೆ ಫ್ರೆಂಡ್ಸ್, ಇಲ್ಲಾಂದ್ರೆ ನಿಧಾನ ಮಾಡ್ತಿದ್ದೆ. ಅದಕ್ಕೆ ಹಾವು ಬಂದೈತೆ. ಎಂಟಿಗೆ ತಕ್ಕ ಗಂಡ. ನಾನು ಇಲ್ಲಿಂದ ಬಡ್ಕೋತೀರ, ಅಲ್ಲಿಂದ ಬಡ್ಕೋತೈತೆ. ಯಾವಾಗಲೂ ಶಿವ ಅಂತ ಕರೆಯಲ್ಲ ಫ್ರೆಂಡ್ಸ್, ಈ ಥರ ಜೋರಾಗಿ ಕರಿಬೇಕಾದ್ರೆ ಶಿವ ಅಂತ ಕರಿತೀನಿ ನಾನು. ಯೋಯ್ ಶಿವಪ್ಪ ಹಂಗೆ ಹಿಂಗೆ ಅಂತ ಕರೆದ್ರೆ ಯಾರೋ ಕರೆದ್ರು ಅಂತ ಅಲ್ಲೇ ಇದ್ಬಿಟ್ಟೆ ಅಂತೈತೆ. ಶಿವ ಅಂತ ಕರೆಕ್ಟಾಗಿ ಕರೆದ್ರೆ ಶಿವ ಹೆಸರೇ ಅಲ್ಲ, ಹಂಗಾಗಿ. ಮತ್ತೆ ಮುಖ ತೊಳೆದೆ ಅಷ್ಟೇ, ಮುಖಕ್ಕೆ ಏನೂ ಹಚ್ಚಿಲ್ಲ. ಹಂಗೆ ಇದು facepack ತೋರಿಸ್ಬೇಕಲ್ಲ ನಿಮಗೆ, ಅದಕ್ಕೆ ಮುಖಕ್ಕೆ ಏನೂ ಹಚ್ಚಿಲ್ಲ. ಮತ್ತೆ ಒಂದ್ಸಲ ಮುಖ ತೊಳೆಯೋದು ಯಾರು, ಸುಮ್ಮನೆ ನೀರು waste, time waste, energy waste. ಹೊಟ್ಟೆ ಹಸಿತಿಲ್ಲ?
<laughs> ಕೆಲಸ ಇಲ್ಲ, ಎಷ್ಟು ಕೆಲಸ ಐತೆ ಬಾ ಮನೇಲಿ. ಶುಕ್ರವಾರ ಇವತ್ತು ನೆರಳಿದಾಗೆ ಕೆಲಸ ಮಾಡ್ಕೊಳ್ತೈತೆ ಫ್ರೆಂಡ್ಸ್, ಬಿಸಿಲು ಜಾಸ್ತಿ ಆಗ್ಬಿಡ್ತೈತೆ ಅಂತ.
ಇರಪ್ಪ, ಇದ್ದಂಗಿತ್ತು
ಅಪ್ಪಿ, ಬೆಳಗ್ಗೆ ಎದ್ದ ತಕ್ಷಣ ಎಕ್ಸರ್ಸೈಸ್ ಮಾಡ್ದಂಗೆ ಕೆಲಸ ಎಲ್ಲ ಮಾಡ್ತೀಯ, ಆದ್ರೂ ಯಾಕೆ ಸ್ಟಮಕ್ಕು?
ಅದು ನಿಯತ್ತು ಕೆಡಿಸಿಲ್ಲ, ಆತ್ಮ ಒಳ್ಳೆ. ಆದ್ರೆ
<laughs>
ಕೇಳು,
ಯಾರ ಫ್ರೆಂಡ್ಸ್, ನೀ ಎತ್ತಾಗಿದ್ರೆ ಹೊಟ್ಟೆ ದಪ್ಪ ಆಗ್ತೈತಂತೆ.
ಕೆಡ್ಕು ಕೆಡ್ಕಿದ್ರೆ ಒಳಗಡೆ ಒಳಗ ತಿಂತಾ ಇರ್ತದೆ.
ಅಯ್ಯೋ ದೇವ್ರೇ, ಶಿವನೇ ಶಂಭುಲಿಂಗ. ಬಿಸಿ ರಾಗಿ ಮುದ್ದೆ, ತರಕಾರಿ ಸಾಂಬಾರ್ ತಿನ್ನಕ್ಕೆ ಶಿವಕುಮಾರ್ ತಗೋ. ಮೊಬೈಲ್ ಕೊಡು.
ಇಲ್ಲಿ ನಾನ್ನೂರ ಇಪ್ಪತ್ತ್ಮೂರು ರೂಪಾಯಿ ಇದೆ. ನಾಲ್ಕು ಸಾವಿರ ನಾಲ್ಕು ಸಾವಿರ ನಾನ್ನೂರು.
ಮೊಬೈಲ್ ಇಲ್ಲ ಅಂದ್ರೆ ಊಟ ತಿನ್ನಕ್ಕಲ್ಲಪ್ಪೆ. ತಿನ್ಬೇಕಾದ್ರೆ ಮೊಬೈಲ್ ನೋಡ್ದ ಈಡ್ಗಾಯ್ ಫೋನೀಗ.
ಯಾಕೆ
ಮೊಬೈಲ್ ನೋಡ್ತಾ ತಿನ್ಬೇಕಾರೆ
ನೀನು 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 ನೋಡಲ್ಲ?
ನಾನು ಎನಿ ಟೈಮ್ ವಿಡಿಯೋ ಮಾಡೋದೇ ಆಯ್ತು, ಮೊಬೈಲ್ ನೋಡೋದು ಯಾವಾಗಪ್ಪಿ?
ನೋಡ್ದಂಗೆ ತಾನೆ ನೀನು ಹಿಡಿದಿದ್ಯಾ?
ಹ್ಞೂ, ಜರಡೆ ಹಿಡ್ದಿದ್ದೀನಪ್ಪ.
ಯಾಕೆ ಸಾಂಬಾರು ಮಾಡೋಲ್ಲ? ಇನ್ನೂ ಕಾಯ್ಬೇಕದು.
ಹ್ಞೂ,
ಬೆಳಗ್ಗೆ ಸರಿಯಾಗಿ ತಾನೆ ಸಾಯಂಕಾಲಕ್ಕೆ ಅದು ರಸ ಎಲ್ಲ ಹಿಡಿಬೇಕಪ್ಪಿ.
ಅನ್ನ ಮಾಡ್ಕೊಡ್ಬೇಕಾ ಮಧ್ಯಾಹ್ನ? ಫುಲ್ ರಸ ಎಲ್ಲ ಹಿಡಿಬೇಕು ಅಂದ್ರೆ ತಂಗ್ಳಾಗ್ಬೇಕು ಸಾರ್ ತಾನೆ.
ಹ್ಞೂ ನೋಡ್ದ ಹೋಟೆಲ್ಲಿ ಕಾಯಿಸಿ ಕಾಯಿಸಿ ಹಂಗೆ ಮಾಡಿರ್ತಾರೆ.
ಹಿಡಿತೈತ್ ಬಿಡು ಸಂಜೆಗೆ ಮಧ್ಯಾಹ್ನಕ್ಕೆ. ಫ್ರೆಂಡ್ಸ್, ಶಿವ ತಿಂದ್ಬಿಟ್ಟಿದ್ದು ತಿಂತಾ ಇದ್ದೀನಿ, ತಿಂದಿಲ್ಲ ಸರಿಯಾಗಿ. ಎರಡು ದಿನದಿಂದ ಮೂಳೆ ತಿನ್ಬಿಟ್ಟು ಈಗ ಬೇಳೆ ತಿನ್ನಕ್ಕೆ ಹೆಂಗ್ ಬತ್ತೈತೆ? ಅದೇನಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ಹೋಗಿ ಟೀ ಕುಡ್ಬಿಟ್ಟು ಬಂದಂತೆ ಬೇಕ್ರಿನಲ್ಲಿ. ಟೀ ಕುಡಿದ್ರೆ ಸ್ವಲ್ಪ ಊಟ ಸೇರಲ್ಲ ಸರಿಯಾಗಿ, ಅದಕ್ಕೋಸ್ಕರ. ಮನೆಗೆ ತಂದ್ಕೊಡು ಟೀ ಮಾಡ್ಕೊಡ್ತೀನಿ ಅಂದ್ರೆ ಇಪ್ಪತ್ತು ರೂಪಾಯಿ ಬೇಕಂತೆ, ಬೇಕ್ರಿಲಾದ್ರೆ ಐದು ರೂಪಾಯಿ ಅಂತೆ.
ಕನ್ಯಾ ಸಾಕ್ಬಿಡೋದು.
<laughs> ದೃಷ್ಟಿ ಆಗೈತಂತೆ. ಯಾಕೆ ನೀನೇನು ಐಶ್ವರ್ಯ ರಯ್ಯ, ಸಲ್ಮಾನ್ ಖಾನ? ನನ್ನ ಮುಖದಲ್ಲಿ ಪಿಂಪಲ್ಸ್ ಕಡಿಮೆ ಮಾಡ್ಕೊಳಕ್ಕೆ ಮತ್ತೆ ಒಂದು ಸ್ವಲ್ಪ ವೈಟ್ ಆಗೋಕ್ಕೆ ಮೇನ್ ರೀಸನು ಆಲೂಗಡ್ಡೆ. ನಿಜ ಫ್ರೆಂಡ್ಸ್, ಆಲೂಗಡ್ಡೆ ಆಲೂಗಡ್ಡೆ ಏನಕ್ಕೆ ಬಳಸ್ತೀವಿ ಅಂದರೆ, ನೀವು ಅಬ್ಸರ್ವ್ ಮಾಡಿರ್ಬೋದು, ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಏನಾದರೂ ನಾವು ಅಡುಗೆ ಮಾಡಬೇಕಾದ್ರೆ ಎಣ್ಣೆಲಿ ಎಣ್ಣೆ ಏನಾದರೂ ಆರಿದ್ರೆ ಆಲೂಗಡ್ಡೆ ಕಟ್ ಮಾಡಿ ಕೈ ಮೇಲೆ ಎಣ್ಣೆ ಹರಿದ್ರೆ ಅದ್ರ ಮೇಲೆ ಇಟ್ಟಿದ್ರೆ ಅದು ಸ್ವಲ್ಪ ಉರಿ ಕಮ್ಮಿ ಆಗುತ್ತೆ, ಮತ್ತು ಬೇಗ ಬೊಬ್ಬೆ ಬರಲ್ಲ, ಆ ಥರ ಆಗುತ್ತೆ. ಅದೇ ಥರನೇ ಇದು ನಮ್ಮ ಮುಖಕ್ಕೂ ಅದೇ ಥರ ಕೆಲಸ ಮಾಡುತ್ತೆ, ಪಿಂಪಲ್ಸ್ ಆಗದೆ ಇದ್ದಂಗೆ. ಮತ್ತು ಪಿಂಪಲ್ಸು, ಮಾರ್ಕ್ಸು, ಬ್ಲ್ಯಾಕ್ ಮಾರ್ಕ್ಸು ಏನೇ ಇದ್ರೂ ಇದರಲ್ಲೇ ರಿಮೂವ್ ಆಗುತ್ತೆ. ಅದಕ್ಕೋಸ್ಕರ ಆಲೂಗಡ್ಡೆ ಬಳಸ್ತೀನಿ. ಇದನ್ನು ನಾನು ಜಾಸ್ತಿ ವರ್ಷದಿಂದ ಬಳಸ್ತಾ ಇದ್ದೀನಿ, ಯಾವತ್ತೂ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿರಲಿಲ್ಲ. ಅಂದರೆ ಆಲೂಗಡ್ಡೆ ತಿನ್ನೋ ಐಟಮು ಇದನ್ನು ಶೇರ್ ಮಾಡ್ಕೊಂಡ್ರು ಯಾರು ನಂಬಲ್ಲ, ಆಡ್ಕೋತಾರೆ ಅಂತ ಅನ್ಕೊಂಡಿದ್ದೆ. ಆಮೇಲೆ ಒಂದು ಎರಡು ಮೂರು ವೀಡಿಯೋದಲ್ಲಿ ಇತ್ತೀಚೆಗೆ ನೋಡಿದೆ ನಾನು, ಹೆಣ್ಮಕ್ಳು ಬಳಸ್ತವ್ರೆ ಆಲೂಗಡ್ಡೆನೂ ಸಹ. ಆವಾಗ ಇಲ್ಲ ಪರವಾಗಿ ಶೇ ಪರವಾಗಿಲ್ಲ ಶೇರ್ ಮಾಡ್ಕೋಬೋದು, ನಮ್ಮ ಫ್ರೆಂಡ್ಸ್ ನಾನೇನು ಹುಚ್ಚಿ ಅನ್ಕೊಳ್ಳಲ್ಲ ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಈ ಥರ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಸ್ವಲ್ಪ ರಸ ಬರೋ ಥರ.
ಆಲೂಗಡ್ಡೆ ಆದರೂ ತೊಗೋಬೋದು, ಟೊಮೊಟೊ ಪೀಸ್ ಈ ಥರ ಸ್ಲೈಸ್ ಆದರೂ ತೊಗೋಬೋದು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನೇ ಹಾಕ್ಕೋಬೇಕು, ಬೇರೆ ಏನೂ ಹಾಕ್ಕೊಳ್ಳೋಂಗಿಲ್ಲ ಇದಕ್ಕೆ. ಈ ಥರ ಮಾಡ್ಕೋಬೇಕು. ಜಾಸ್ತಿ ಪಿಂಪಲ್ಸು ಪಿಂಪಲ್ಸ್ ಮಾರ್ಕ್ಸ್ ಇರೋರು ಈ ಥರ ಟ್ರೈ ಮಾಡಿ, ಕಮ್ಮಿ ಆಗುತ್ತೆ ಆದಷ್ಟು. ನಾನು ಎರಡು ದಿನ ಚೆನ್ನಾಗಿ ಫಿಶ್ ಕಬಾಬ್ ಎಲ್ಲ ತಿಂದಿದ್ದೀನಲ್ಲ, ಇನ್ನೇನು ಪಿಂಪಲ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮೊದಲಿಗೆ facepack ಎಲ್ಲ ಹಾಕಿ ಒಂದು ಸ್ವಲ್ಪ ಮುಖ ಸರಿ ಮಾಡ್ಕೊಳ್ತೀನಿ. ಮತ್ತು ಆಯಿಲ್ ಸ್ಕಿನ್ ಇರೋರ್ಗೂ facepack ಕೇಳಿದ್ರಿ, ಅವ್ರಿಗೆ ಮೇನ್ ಏನು ಹಾಕ್ಕೋಬೇಕು ಅಂದರೆ ಮುಖಕ್ಕೆ ಕಡಲೆ ಹಿಟ್ಟಾಗಲಿ ಅಕ್ಕಿ ಹಿಟ್ಟಾಗಲಿ ಹಾಕಿ ಒಂದು ವಾರಕ್ಕೆ ಎರಡು ಮೂರು ಸಲ ಮುಖ ತೊಳೀರಿ. ಬೆಳಗ್ಗೆ ಹೊತ್ತು ಮುಖ ತೊಳಿಬೇಕಾದ್ರೆ ಅದು ಅವಾಯ್ಡ್ ಆಗ್ತೈತೆ. ಆಯಿಲ್ ಸ್ಕಿನ್ ಇರೋರಿಗೆ ಜಾಸ್ತಿ ಪಿಂಪಲ್ಸ್ ಆಗೋದು, ಹಂಗಾಗಿ ಆಯಿಲ್ ಸ್ಕಿನ್ನನ್ನ ಈ ಥರ ಮೇಂಟೈನ್ ಮಾಡಿಕೊಂಡ್ರೆ ಪಿಂಪಲ್ಸ್ ಬರೋದು ಕಮ್ಮಿ ಆಗ್ತೈತೆ. ಈ ಥರ ಮಾಡ್ಕೊಳ್ಳಿ. ಈ ಥರ ಸಕ್ಕರೆ ಹಾಕ್ಕೊಂಡು ಮುಖ ತೊಳೆದ್ಬಿಟ್ಟು ಈ ಥರ ಸ್ಕ್ರಬ್ ಮಾಡೋದು. ಜಾಸ್ತಿ ಜೋರಾಗಲ್ಲ. ಪಿಂಪಲ್ಸ್ ಇರೋರು ಜಾಸ್ತಿ ಒತ್ತಿ ಸ್ಕ್ರಬ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್, ನಿಮಗೆ ನೋವಾಗ್ತೈತೆ. ಲೈಟಾಗಿ ಸ್ಕಿನ್ ಡ್ಯಾಮೇಜ್ ಆಗೋ ಥರ ಅಲ್ಲ, ಲೈಟಾಗಿ. ಇದ್ರ ರಸ ಬೇಕಾದ್ರೆ ತಗೊಂಡು ಆಲೂಗಡ್ಡೆ ರಸ ತುರಿದ್ಬಿಟ್ಟು ರಸ ತಗೊಂಡು ಸಕ್ಕರೆ ಮಿಕ್ಸ್ ಮಾಡಿ ಬೇಕಾದ್ರೆ ಕೈಯಲ್ಲಿ ಬೇಕಾದ್ರೆ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಈ ಥರ ಮುಂದೆ ಒಂದು ಬಟ್ಟೆ ಹಾಕೊಳ್ಳಿ, ಸಕ್ಕರೆ ಎಲ್ಲ ಉದುರ್ತಾ ಇರುತ್ತೆ, ಮತ್ತೆ ಅದನ್ನೇ ಎತ್ಕೊಂಡು ಸ್ಕ್ರಬ್ ಮಾಡೋದು. ಆ ಥರ ಬೇಸಿಗೆನಲ್ಲೂ ವೈಟ್ ಆಗ್ತಿದ್ದೀನಿ ಅಂದರೆ ನನ್ನ ಟ್ಯಾಲೆಂಟ್ ಮೆಚ್ಕೊಳ್ಳೇಬೇಕು. ಅದು ಬಿಸಿಲಲ್ಲಿ ಕೆಲಸ ಮಾಡಿಕೊಂಡು ಆದಷ್ಟು ಮರದ ಕೆಳಗೇ ಕೆಲಸ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲಿ ಬ್ಲ್ಯಾಕ್ ಆಗ್ಬಿಡ್ತೀನೋ, ಮುಂದೊಂದು ದಿನ ವೀಡಿಯೋದಲ್ಲಿ ನಾನು ನಿಮಗೆ ಕಾಣ್ದಿರ ಆಗ್ಬಿಡ್ತೀನೋ ಅಂತ. ನೋಡಿ ಫ್ರೆಂಡ್ಸ್, ಫುಲ್ ಡ್ರೈ ಆಗೈತೆ, ಸ್ವಲ್ಪ ಅಂಟ ಅಂಟ ಅನಿಸ್ತೈತೆ. ಇದನ್ನು ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಆಮೇಲೆ ಮುಖ ತೊಳ್ಕೊಳ್ಳೋದು. ಸ್ವಲ್ಪ ಗ್ಲೋಯಿಂಗ್ ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಅದಂಗೆ. ನಾನೇನು ಹಾಕಿಲ್ಲ ಫ್ರೆಂಡ್ಸ್, ಅಂದರೆ ಸೋಪು ಏನು ಫೇಸ್ ವಾಶು ಏನು ಹಾಕಿಲ್ಲ. ಅಂದರೆ ಇದು ಹಾಕಿದ್ಮೇಲೆ facepack ಹಾಕೇ ಬೇಕು ಅಂತೇನಿಲ್ಲ. ವಾರಕ್ಕಿದ್ದ ಎರಡು ಸಲ ಈ ಥರ ಸ್ಕ್ರಬ್ ಮಾಡಿ ಮುಖ ತೊಳೆದು, ಮಾಮೂಲಿ ನೀವೇನು ಸೋಪ್ ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡಿ ಮುಖ ತೊಳ್ಕೊಳ್ಳಿ. ಸಂಜೆ ಹೊತ್ತು ಏನಾದರೂ ಟ್ರೈ ಮಾಡಿದ್ರೆ, ಅಂದರೆ ನೈಟ್ ಟೈಮ್ ಏನಾದರೂ ಸ್ಕ್ರಬ್ ಮಾಡಿ ನೀವು ಮುಖ ತೊಳೆದ್ರೆ ಕ್ರೀಮ್ ಏನೋ ಹಚ್ಚಕ್ಕೆ ಹೋಗ್ಬಿಡಿ, ಅದನ್ನ ಹಂಗೆ ಬಿಟ್ಬಿಡಿ ಆ ಥರ. ಈಗ facepack ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕಡಲೆ ಹಿಟ್ಟು ಹಾಕೊಂಡಿರೋದನ್ನ ಅಕಸ್ಮಾತ್ ಆರೆಂಜ್ ಸಿಪ್ಪೆ ನಿಮ್ಮ ಮನೆಗೆ ಈಗ ಸದ್ಯಕ್ಕಿಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿ ಈಗ ಏನೇನು ಐಟಮ್ ತೋರಿಸ್ತೆ ಅದನ್ನು ಹಾಕ್ಕೊಳ್ಳಿ. ನಿಂಬೆ ರಸ ಬೇಕಾದರೂ ಹಾಕ್ಕೋಬೋದು. ಆರೆಂಜ್ ಸಿಪ್ಪೆ ಹಾಕ್ಕೊಂಡಿಲ್ಲ ಅಂದರೆ ನಿಂಬೆ ರಸ ಹಾಕ್ಕೊಳ್ಳಿ. ಈಗ ನಾನು ಆರೆಂಜ್ ಸಿಪ್ಪೆ ಹಾಕ್ಕೊಂಡಿದ್ದೀನಲ್ಲ, ಹಂಗಾಗಿ ನಿಂಬೆ ರಸ ಹಾಕ್ಕೊಳ್ತಾಯಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ನನ್ನ ಫೇವ್ರೇಟು. ಚಂದನ ಹಾಕ್ಕೋಬೇಕು ಮಿಕ್ಸ್ಗೆ, ಖಾಲಿ ಆಗೈತೆ ಮನೇಲಿ ಫ್ರೆಂಡ್ಸ್, ತರಿಸ್ಬೇಕು. ಚಂದನನೂ ಹಾಕ್ಕೊಳ್ತೀನಿ ನಾನು. ನಮ್ಮ ಟಾಮ ಬಂದ. ಟಾಮ್ ಟಾಮ್, ಒಂದು ಸ್ವಲ್ಪ ಮರ್ಯಾದೆ ಕೊಡೋ ನನಗೆ. ಒಬ್ಬ ಅದ ಮರ್ಯಾದೆ ಕಳ್ಳ. facepack ಬೇಕಾ? ನಾನು ವೈಟಿಗಿದ್ದೀನಿ, ನೀನು ಹಾಕೋ ಅಂತವನೆ. Okay, it's okay. ಈ ಥರ ವಿಚಿತ್ರವಾಗಿ ಕಲಿಸ್ಬಾರ್ದು, ನೀಟಾಗಿ ಕಲ್ಸ್ಕೊಬೋದು. ಅದು ಅಲೋವೆರಾ ಪ್ಯೂರ್ ಹಾಕ್ಕೊಂಡಿದ್ದೀನಲ್ಲ, ಅದು ಸ್ವಲ್ಪ ಚೆನ್ನಾಗಿ ಇದು ಹಿಂಗೆ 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 ಮಾಡಲಿ, ಗಟ್ಟಿ ಇರ್ತೈತಲ್ಲ, ಹಿಂಗಾಗಲಿ ಅಂದ್ಬಿಟ್ಟು ಹಿಂಗೆ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇದನ್ನು ಹಚ್ಕೊಳ್ಳೋದು. ಇಷ್ಟೇ ಫ್ರೆಂಡ್ಸ್. ಇದನ್ನು ಒಂದು ಮೂವತ್ತು ನಿಮಿಷ ಬಿಡ್ತೀನಿ. ಅಷ್ಟರಲ್ಲಿ ಮನೆ ಬಾಗಿಲೆಲ್ಲ ನಾನು ಕ್ಲೀನ್ ಮಾಡ್ಕೊಬಿಡ್ತೀನಿ.
ಮನೆ ಒರ್ಸೋಕ್ಕೆ ಒಂದು ಬಕೆಟಲ್ಲಿ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಒರೆಸ್ಕೊಳ್ತಾ ಇದ್ದೀನಿ. ಇದನ್ನು ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾನೆ ಇರ್ತೀನಿ, ಯಾರಾದರೂ ಹೆಣ್ಮಕ್ಳು ಟ್ರೈ ಮಾಡ್ತಾರೆ ಅಂತ, ಒಳ್ಳೇದಾಗುತ್ತೆ. ಅಂದರೆ ದುಡ್ಡು ಬರೋದು ಅಂತ ಅಲ್ಲ, ಮನೇಲಿ ಜಗಳ ಗಲಾಟೆ ಅದು ಇದು ಆದ್ರೂ ಸಹ ಅದರಿಂದ ಕಮ್ಮಿ ಆಗುತ್ತೆ, ಮನೇಲಿ ಶಾಂತಿ ಇರುತ್ತೆ. ಈ ಥರ ಸಣ್ಣ ಪುಟ್ಟ ಟಿಪ್ಪೆಲ್ಲ ಫಾಲೋ ಮಾಡಬೇಕು ಹೆಣ್ಮಕ್ಳು. ಒಂದೇ ಸಲ ನಾವು ನೆಮ್ಮದಿಯಾಗಿ ಇರಬೇಕು ಅಂದ್ಕೊಂಡ್ರೆ ಆಗಲ್ಲ. ಇದನ್ನೆಲ್ಲ ನಾನು ಜಾಸ್ತಿ ನಂಬ್ತೀನಿ. ಶಿವ ಸಗಣಿ ತಂದಿಟ್ಟಿತ್ತಲ್ಲ, ಅದನ್ನು ಸಾರ್ಸಕ್ಕೆ ಎತ್ಕೊಂಡೆ. ನಮ್ಮ ಟಾಮ ಪಾಪ ಆರಾಮಾಗಿ ಮಲಗಿದ್ದ, ಅವನನ್ನು ಓಡಿಸ್ಬಿಟ್ಟು ಬಾಗಿಲು ಸಾರಿಸ್ತಾ ಇದ್ದೀನಿ. ಅವನು ಎಷ್ಟು ಶಾಪ್ ಹಾಕೊಂಡೋದ್ನೋ ಏನೋ. ಸಗಣಿ ಕಲರೇ ಬರ್ತಾಯಿಲ್ಲ, ಅದೊಂದೇ ಬೇಜಾರು. ನಮ್ಮ ಬಾಗಿಲ್ಗಂತೂ ನೀರು ಹಾಕ್ಬಿಟ್ಟು ತೊಳೆದ್ರೆ ಲಕ್ಷಣನೇ ಇರಲ್ಲ. ಸಾರಿಸ್ಬಿಟ್ಟೆ ಅಲ್ಲಿ rangoli ಹಾಕಬೇಕು, ಆವಾಗಲೇ ಚೆನ್ನಾಗಿ ಕಾಣಿಸೋದು. ಬೆಳಗ್ಗೆ ಬಾಗಿಲು ಗುಡಿಸಿದ್ದೆ, ಅಷ್ಟೊತ್ತಿಗೆ ಆಗ್ಲೇನೆ ಮತ್ತೆ ಎಲೆಗಳೆಲ್ಲ ಬಿದ್ದುಬಿಟ್ಟಿತ್ತು. ಅದನ್ನು ಗುಡಿಸಿ ಫ್ರೆಶ್ ಆಗಿ ಬಂದು ಹೊಸಲು ತೊಳ್ಕೊಂಡು ರ ಅರ್ಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಅರ್ಶಿನ ಕುಂಕುಮ ಇಟ್ಕೊಳ್ಳೋದಂದರೆ ಹೊಸ್ಲು ಪೂರ್ತಿ ಅರ್ಶಿನ ಹಚ್ತೀನಿ. ಈ ಥರ ಹಚ್ಚಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಲಕ್ಷಣವಾಗಿ. ಈಗ ಅಂದರೆ ನೆನೆಸ್ಕೊಂಡು ಅರ್ಶಿನ ಇಡುತ್ತಾ ಇರೋದ್ರಿಂದ ನಿಮ್ಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಅದು ಸ್ವಲ್ಪ ಒಣಗಿದ್ಮೇಲೆ ತುಂಬ ಲಕ್ಷಣವಾಗಿ ಕಾಣಿಸುತ್ತೆ. ಅರ್ಶಿನ ಕುಂಕುಮ ಹೊಸ್ಲಿಗೆ ಇಡಬೇಕಾದ್ರೂ ಅಷ್ಟೇ ಇದೇ ಥರ ಫುಲ್ಲಾಗಿ ಅರ್ಶಿನ ಕುಂಕುಮ ಇಡಬೇಕು, ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇರುವೆಗಳೇನಾದರೂ ನಮ್ಮನೇಲಿ ಊಟ ತಿನ್ನೋಕೆ ಬಂದರೆ ಅರ್ಶಿನ ಹಾಕೋದ್ರಿಂದ ಬರಲ್ಲ ಅವು, ಅಲ್ಲಿಂದ ಅಲ್ಲೇ ಆಚೆಗೆ ಹೋಗ್ತವೆ. ಅವಕ್ಕೆ ಊಟ ಬೇಕೇ ಬೇಕಲ್ಲ, ಹಂಗಾಗಿ ಅಕ್ಕಿ ಹಿಟ್ಟಲ್ಲಿ rangoli ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿಂದ ತಿಂದು ಅಲ್ಲೇ ಹೋಗಬೇಕು, ಮನೆಯೊಳಗೆಲ್ಲ ಎಂಟ್ರಿ ಇಲ್ಲ. ಹಾಗಾಗಿ ಮತ್ತೆ ನಾಲ್ಕು ಎಳೆ rangoli ಹಾಕ್ಕೊಳ್ತಾ ಇದ್ದೀನಿ. ಕನಕಪುರ ಕಡೆ, ಹಳ್ಳಿ ಕಡೆ ಈ ಥರ ಜಾಸ್ತಿ ರಂಗೋಲಿಗಳಾಕ್ತಾರೆ. ನಾನು ಕನಕಪುರದಲ್ಲಿ ಇರಬೇಕಾದ್ರೆ ಅಲ್ಲಿ ಒಂದು ಅಜ್ಜಿ ಈ ಥರ rangoli ಹಾಕ್ತಾಯಿದ್ರು. ಅವ್ರ ಹತ್ರನೇ ನಾಲ್ಕು ಎಳೆ rangoli ನಾನು ನೋಡಿ ಕಲ್ತಿದ್ದು. ತುಂಬ ಚೆನ್ನಾಗಿ rangoli ಹಾಕ್ತಾಯಿದ್ರು. ಡೈಲಿ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಸಾರಿಸಿ ಅವ್ರನ್ನೆಲ್ಲ ನೋಡಿ ಒಂದು ಸ್ವಲ್ಪ ಕಲಿತೆ ನಾನು. ಚಿಕ್ಕ ವಯಸ್ಸಲ್ಲಿ ಕಲ್ತಿರೋದು ಕಲಿದೇ ಇರೋದನ್ನೆಲ್ಲ ಆ ಥರ ಅಕ್ಕಪಕ್ಕದಲ್ಲಿ ಅಜ್ಜಿಗಳನ್ನ ನೋಡಿ ಕಲ್ತಿರೋದು. ನನಗೆ ಫ್ರೆಂಡ್ಸು ಅಷ್ಟೇ, ನನ್ನ ಏಜವರು ಕಮ್ಮಿ ಜನ ಇರೋದು, ಅಜ್ಜಿಗಳೇ ಜಾಸ್ತಿ ಫ್ರೆಂಡ್ಸ್ ಇದ್ದಾರೆ. ಅವ್ರು ಹೇಳಿದ ಮಾತೆಲ್ಲ ಕೇಳ್ಕೊಳ್ಳೋದು, ಅವ್ರ ಲೈಫ್ ಸ್ಟೈಲ್ ಹೆಂಗಿತ್ತು ಅದನ್ನೆಲ್ಲ ತಿಳ್ಕೊಳ್ಳೋದು ಜಾಸ್ತಿ ಇಷ್ಟ ನನಗೆ. ಅದಕ್ಕೆ ನಾನು ಆ ಕಾಲದಲ್ಲೇ ಸೆಟ್ಲಾಗ್ಬಿಟ್ಟಿದ್ದೀನಿ, ಈ ಕಾಲಕ್ಕೆ ಬರ್ತಾ ಇಲ್ಲ. ಚೆನ್ನಾಗಿರುತ್ತೆ ಅದೇ ಥರ ಜೀವನ. ನಾಲ್ಕು ಎಳೆ rangoli ಅಂದರೆ ನಾಲ್ಕು ಬೆರಳಲ್ಲಿ ಹಾಕ್ತಾರೆ. ಅದನ್ನೇನೋ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ, ಬರ್ತಾ ಇಲ್ಲ ನನಗೆ. ಈ rangoli ನನಗೆ ಜಾಸ್ತಿ ಇಷ್ಟ ಆಯಿತು. rangoli ಹಾಕಿದ್ದಾದಮೇಲೆ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ತುಳಸಿ ಗಿಡಕ್ಕೆ rangoli ಹಾಕ್ಕೊಂಡೆ ಚಿಕ್ಕದಾಗಿ. ಈ ಥರ ಹೂವನ್ನು ಇಟ್ಕೊಂಡೆ ಕೊನೆಗೆ.
ನೆಕ್ಸ್ಟ್ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ದಾಸವಾಳ ಒಂದು ಸ್ವಲ್ಪ ಸಿಕ್ಕಿತ್ತು, ಅದನ್ನೇ ಅಲಂಕಾರ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಯಾವಾಗಲೂ ಶಿವಾಗೆ ಡಿಸ್ಟರ್ಬ್ ಮಾಡ್ತೀನಿ, ಹಿಂಸೆ ಕೊಡ್ತೀನಿ ಅಂತ ಹೇಳ್ತಾ ಇರ್ತೀರಾ. ನನ್ನ ಪಾಡಿಗೆ ನಾನು ಮನೆ ಕೆಲಸ ಮಾಡ್ಕೊಳ್ತಾಯಿದ್ರೆ ಹುಡ್ಕೊ ಬಂದೈತಾಗಲೇ, ಏನು ಸೌಂಡೇ ಇಲ್ಲ, ಏನಾಗ್ಬಿಟ್ಟೆ ಅಂತ. ಈ ಥರ ನಾನು ಚೆನ್ನಾಗಿ ಗಲಾಟೆ ಮಾಡೋದು, ಮಾತಾಡೋದು, ಜೋರಾಗಿ ಬಜಾರಿ ಥರ ಇರೋದು ಅದೇ ಅಭ್ಯಾಸ ಆಗ್ಬಿಟ್ಟಿದೆ ಶಿವಾಗೆ, ಏನು ಮಾಡೋಕ್ಕಾಗಲ್ಲ.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ನೆನ್ನೆದು ಅರ್ಧ ಕರ್ಬೂಜ ಇತ್ತಲ್ಲ, ಅದನ್ನು ಶಿವಾಗ juice ಮಾಡ್ಕೊಡ್ತಾ ಇದ್ದೀನಿ. ಬಿಸಿಲು ಜಾಸ್ತಿ ಆಗೈತೆ, ಅದಕ್ಕೆ ಪಾಪ ದೇವ್ರು ಕೊಟ್ಟ ಗಂಡ ಬಿಸಿಲಲ್ಲಿ ಕೆಲಸ ಮಾಡ್ತೈತೆ. ಸ್ವೀಟ್ ಸರೋಯ್ತಾ? ನಾನು ಇವತ್ತು ಟೇಸ್ಟೇ ನೋಡಿಲ್ಲ.
ಹ್ಞೂ
ನಾನು juice ಎತ್ಕೊಬತ್ತೀನಿ ನೀರು. ಸರಿ ಹೋಯ್ತು ಕರ್ಬೂಜ juice ಫ್ರೆಂಡ್ಸ್. ಇದು ಹೆಂಗೆ ಮಾಡೋದಂತ ಮೊನ್ನೆ ವೀಡಿಯೋದಲ್ಲಿ ಮಾಡಿದ್ದೀನಿ, ನಿನ್ನೆ ವೀಡಿಯೋದಲ್ಲಿ.
ಮೊಬೈಲ್ ಹಾಕ್ತೀಯಾ?
ಒಬ್ಬರು ಸಿಸ್ಟರ್ ಇದ್ರು, ಇದಕ್ಕೆ ಹಾಲು ಹಾಕ್ಕೊಂಡು ಕುಡಿಬೇಕು ಚೆನ್ನಾಗಿರ್ತೈತೆ ಅಂತ. ಯಾವತ್ತೂ ಟ್ರೈ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಹಣ್ಣು ತಂದಾಗ ಮಾಡ್ತೀವಿ, ಬೆಲ್ಲ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು. ಅಪ್ಪಿ ಬೆಲ್ಲ ಈಟ ಕೋಲ್ಡಾ?
ಈಟ್ ಕಾವೇನ
ಹ್ಞೂ ಈಟು ಫ್ರೆಂಡ್ಸ್ ಬೆಲ್ಲ. ನೀವು ಅಬ್ಸರ್ವ್ ಮಾಡಿ, ಹೆಣ್ಮಕ್ಳಿಗೆ ಪೀರಿಯಡ್ ಪ್ರಾಬ್ಲಮ್ ಇದ್ದಾಗ ಬೆಲ್ಲ ಮತ್ತು ಎಳ್ಳು ತಿನ್ನಕ್ಕೆ ಹೇಳ್ತಾರೆ ದೊಡ್ಡೋರು. ಅದು ಬೆಲ್ಲ ಹೀಟು, ಸಕ್ಕರೆ ತಂಪು. ಹ್ಞೂ ಹ್ಞೂ
ಏನು ಹೇಳ.
ನಮ್ಮ ಟಾಮು ಅನಾಥ ಮಗು ಥರ ನೋಡ್ತಾವನೆ. ಟಾಮ್, ಇದನ್ನ ಕುಡಿದಿ ನೀನು? ಅವ್ನು ನಿದ್ದೆ ಬಂದೈತೆ. ಇದನ್ನು ಕುಡಿದು ಕೆಲ್ಸಕ್ಕೋಗಿ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. Bye friends.
ಏಯ್ ನೀ ಹೇಳಪ್ಪ. ಹಾಂ ಹಾಂ
ಅಪ್ಪಿ, ಇಷ್ಟು ದಿನ ನಮಗೆ ನಮ್ಮ ಫ್ರೆಂಡ್ಸ್ಗೆಲ್ಲ ಮೋಸ ಮಾಡಿದೆ ನೀನು. ಏನು ಹೇಳು? ಇವಾಗ ಫೋನಲ್ಲಿ ಹೆಂಗ್ ಬಂತು ವಯಸ್ಸು, ಹಂಗೆ ಯಾಕೆ ವಿಡಿಯೋದಲ್ಲಿ ಬರಲ್ಲ?
ಆಯ್ತು ಹೇಳ.
ಹಾ, ಹಿಂಗೆ ಬರಬೇಕು. ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಇವತ್ತು ಸೀರೆ ಹಾಕೊಂಡೆ ಕೆಲ್ಸಕ್ಕೆ ಹೋಗಿದ್ದೆ. ಹೆಂಗೈತಪ್ಪಿ ಸೀರೆ?
ಸೀರೆ ಸೀರೆ ಹಂಗದೆ, ಚೆನ್ನಾಗದೆ.
ಸರಿ ಕೊಡು, ಇದ್ರಲ್ಲ ಐತೆ ಎಲ್ಲ. ಫ್ರೆಂಡ್ಸ್, ಈಗ ವಿಶ್ ಮಾಡ್ಸಕ್ ಹೇಳಿದ್ರಲ್ಲ, ಸಾರಿ ಫ್ರೆಂಡ್ಸ್, ಮೊನ್ನೆ ಎರಡು ದಿನ ಹುಷಾರಿಲ್ದೆ ನಾನೆಲ್ಲ ಮರ್ತ್ಬಿಟ್ಟೆ, ಯಾರಿಗೂ ವಿಶ್ ಮಾಡಕ್ ಹೋಗ್ಲಿಲ್ಲ. ಲೈವ್ ಮಾಡಿದಾಗ ತುಂಬಾ ಜನಕ್ಕೆ ವಿಶ್ ಮಾಡಿದ್ದೀನಿ. ಹಂಗಾಗಿ ಈಗ
ಸ್ವಲ್ಪ
ಇದೆಯೇ ದುರ್ವಿಧಿಯೇ.
ಹಲೋ ಆಯ್,
ಓ ಓಕೆ ಫ್ರೆಂಡ್ಸ್, ವಿಶ್ ಮಾಡೋಣ ಇವಾಗ ನಮ್ಮ ಫ್ರೆಂಡ್ಸ್ಗೆಲ್ಲ.
ಎಷ್ಟು ಜನ ಇದ್ದಾರೋ?
ಸಾವಿರ
ಇಬ್ಬರು.
ಚಂದನ ಅಶೋಕ್ ಅವರು ವಿಶ್ ಮಾಡಕ್ ಹೇಳಿದ ಅವ್ರ ಮಗನ ಬರ್ತಡೆಗೆ. ಅವ್ರ ಮಗನ ಹೆಸರು Nutan Gowda.
Nutan Gowda happy birthday. Hi
Wish happy birthday. Hi. ಸಂಜನಾಗ hi ಹೇಳು, ಮಂಡ್ಯ ಹುಡುಗಿ.
Sanjana hi.
Hi hi Sanjana, hi hi Mandya ಹುಡುಗಿ ಸಂಜನಾ ಹಾಯ್. ಸಾರಿ, ಒಂದ್ಸಲ ನಾನು
ಸಾರಿ ಮಾಡ್ತಾರೆ ಮೊಬೈಲ್ನ
ನಾನು ಸಾರಿ ಹೇಳಿದ ತಕ್ಷಣ ಫೋನೇ ಬಿದ್ದು ಬಿಡೋದ.
ಜಾರ್ತ ಕಾಣಲ್ಲ.
ಅದಕ್ಕೆ ಪಿ ನೀನೇ ಹೇಳಪ್ಪಿ, ನಾನು ಆ ಹೇಳಿದ್ರು ಬಿದ್ದೋಯ್ತೈತೆ ಫೋನು. ಈಗ ಈಡ್ಗಾಯಿ ಆಗ್ಬಿಡೋದು, ಏನು ಮಾಡೋದು?
ಇನ್ನು ಇದೊಂದೇ ನಿನಗೆ ಗಟ್ಟಿ.
ಯೂಟ್ಯೂಬ್ ಮಾಡಕ್ ಫೋನ್ ಇಲ್ದಂಗೆ ಆಗೋಗೋದು ನಮ್ಮ ಫ್ರೆಂಡ್ಸ್ಗೆ. ಲಾಸ್ಟ್ ಇದೇ ಆಗ್ಬಿಡೋದು. ಬಡ ಜೀವ ಬದುಕಿತು. ಸಂಜನಾ ಹಾಯ್. ಮತ್ತೆ ಇನ್ನೊಬ್ರು ಸ್ಪೆಷಲ್ ಪರ್ಸನು, ಇವ್ರ ಹೆಸರು ಪ್ರದೀಪ್ ಕುಮಾರ್ ಅಂತ. ಇವರು ವರ್ತೂರವರು. ಇವರಮ್ಮ ಅವ್ರ ಹೆಸರು ರುಕ್ಮಿಣಿ ಅಂತ. ಇವ್ರು ಡೈಲಿ ನಮ್ಮ ವಿಡಿಯೋಸ್ ನೋಡ್ತಾರಂತೆ. ಅವರು ಅವ್ರಿಗೆ ಹಾಯ್ ಹೇಳು. ಅವ್ರ ಮಗ ಹೇಳಿದ್ದು ನಮ್ಮ ಅಮ್ಮಗೆ ಹಾಯ್ ಹೇಳಿ ಅಂತ, ಒಂದ್ ವಿಡಿಯೋದಲ್ಲಿ ಹಾಯ್ ಹೇಳಿ ಅಂತ ಹೇಳಿದ್ರು.
ಹೆಸರು ರುಕ್ಮಿಣಿ ಹಾಯ್.
ರುಕ್ಮಿಣಿ ಅಂತ.
ಯಾಕೆ
ಅಪ್ಪಿ ಅವ್ರು ನಮ್ ಕ್ಲಾಸ್ಮೇಟ್ ಅಲ್ಲ ಅಪ್ಪಿ, ದೊಡ್ಡವರು.
ರುಕ್ಮಿಣಿ ಅಕ್ಕ ಹಾಯ್ ಬಿಡ.
ಸಾರಿ ಅಮ್ಮ, ಏನ್ ಅನ್ಕೋಬೇಡ್ರಿ ಅಣ್ಣ, ಏನ್ ಅನ್ಕೋಬೇಡ್ರಿ. ಪ್ರದೀಪ್ ಅಣ್ಣ ಗೊತ್ತಾಗಲ್ಲ ಶಿವಾಗೆ ಅಷ್ಟೊಂದು. ರುಕ್ಮಿಣಿ ಅಂತ ಅವರು ವರ್ತೂರವರು. ಫುಲ್ ಖುಷಿ ಆಯ್ತು ನಮ್ ಕಡೆಯವ್ರಂತ. ತುಂಬಾ ಚೆನ್ನಾಗಿ ಕೇಳ್ತಿದ್ರಿ. ನಿಮ್ ಸ್ಲ್ಯಾಂಗ್ ಸ್ವಲ್ಪ ವರ್ತೂರ್ ಸಂತೋಷ್ ಅವ್ರ ತರ ಇರುತ್ತೆ ನಿಮ್ಮ ಮಾತಾಡೋದು ಅಂತ. ಯಾಕೆಂದ್ರೆ ನಾವ್ ಅವ್ರವ್ರ ಕಡೆಯವ್ರೆ, ಅದಕ್ಕೆ ನಾನು ಮಾತಾಡೋದು ಹಿಂಗೆ ಇರ್ತೈತೆ. ಶಿವ ಮಾತಾಡೋದು ಮಾತ್ರ ಚೇಂಜ್ ಆಗಲ್ಲ, ಯಾಕಂದ್ರೆ ಅವ್ರ ಕನಕಪುರ, ನಾವ್ ಒಂದ್ ದಿಕ್ಕು ಅವ್ರೊಂದ್ ದಿಕ್ಕು. ಹಂಗಾಗಿ ಎಲ್ರಿಗೂ ಹಾಯ್. ಯಾರ್ದಾದ್ರು ಮರ್ತಿದ್ರೆ ಸಾರಿ. ಅಂದ್ರೆ ಆಗ ಒಂದ್ ವಾರದಿಂದ ಹೇಳಿದ್ದು ಎಲ್ಲಾರ್ದು ಮರ್ತ್ಬಿಟ್ಟಿದ್ದೀನಿ ನಾನು, ಹುಷಾರಿಲ್ದೆ ನಾಲ್ಕು ದಿನ ವಿಡಿಯೋ ಮಾಡೋದ್ ಬಿಟ್ನಲ್ಲ. ಹಂಗಾಗಿ ಈಗ ಮೂರ್ ಜನದ್ದು ಮೆಸೇಜ್ ಮಾಡಿದ್ರಿ, ಮರಿದಿರಾ, ಹಾಯ್ ಹೇಳಿದೀನಿ. ಇನ್ನು ಯಾರಿಗಾದ್ರೂ ಮರ್ತಿದ್ರೆ ಸಾರಿ, ಕಾಮೆಂಟ್ ಮಾಡಿ ಪ್ಲೀಸ್, ಬೇಜಾರು ಮಾಡ್ಕೋಬೇಡಿ, ಹಾಯ್ ಹೇಳ್ತೀವಿ. ಹ್ಮ್ ಗೃಹಿಣಿ ಆಗಿದ್ದೀನಿ ಇವತ್ತು ತಾನೇ ನಾನು.
ಹ್ಞೂ ಅಷ್ಟೇ.
ಅಡ್ಗೆ ಏನ್ ಮಾಡಪ್ಪ?
ಅಡುಗೆ ಏನು ಮಾಡಿ ಹೊಟ್ಟೆ ಉರಿತದೆ.
ಹೊಟ್ಟೆ ಉರಿ ಯಾಕೆ? ನಾನು ಚೆನ್ನಾಗಿ ರೆಡಿ ಆಗಿರೋದ್ಕ?
ಉದಕ ಸರ್ತಿ ಮಾಡಿ ಚೆನ್ನಾಗಿ
ನುಗ್ಗೆಕಾಯಿ ಸತ್ತಿದ್ದಕ್ಕೆ ಹೊಟ್ಟೆ ಉರಿ ಅಂತೆ ಫ್ರೆಂಡ್ಸ್.
ಈಡ್ತಾನೇನಾ?
ನುಗ್ಗೆಕಾಯಿ ಹೀಟೆ.
ಹಾಂ
ಓಕೆ ಫ್ರೆಂಡ್ಸ್, ಆಮೇಲೆ ಅಡುಗೆ ಏನಂತ ಪ್ಲಾನ್ ಮಾಡ್ತೀನಿ, ಒಂದು ಐದು ನಿಮಿಷ ರೆಸ್ಟ್ ಮಾಡಿ. ಫ್ರೆಂಡ್ಸ್, ಈಗ ಊಟಕ್ಕೆ ಶಿವ ಒಂದ್ ತಂದೈತೆ. ಏನ್ ಹೇಳಪ್ಪ?
ಕುರಿ ಬಟ್ಟಿ
ಇದಕ್ ಮಾತ್ರ ವಾಯ್ಸ್ ಜೋರಾಗಿ ಬರ್ತೈತೆ ಫ್ರೆಂಡ್ಸ್. ಈಟು ಜಾಸ್ತಿ ಆಗೈತೆ ಶಿವಾಗೆ, ಹೊಟ್ಟೆ ಉರಿ ಅಂತೆಲ್ಲ ಹೇಳ್ತೈತೆ. ನಾನೋಗಿ ಮೊಸರು ತಗೊಬಂದ್ರೆ ಕುರಿ ಬೋಟಿ ತಂದೈತೆ. ಅದು ಈಟ ಕೋಲ್ಡ ಗೊತ್ತಿಲ್ಲ, ಕೊಡ್ತೀನಿ ತಿನ್ಲಿ, ಪರವಾಗಿಲ್ಲ, ಏನ ಮಾಡಕ್ಕಾಗಲ್ಲ,
ಚಪ್ಪಿ ತಿನ್ನೋದ್ಲು
ನಾನ್ ತಿಂತೀನಿ.
ಅವಳೆ ಮುಟ್ಟಲ್ಲ ಅವಳು.
ನೋಡಿ ಫ್ರೆಂಡ್ಸ್, ಒಂದ್ ಪ್ಲೇಟು ಎಷ್ಟು ರೂಪಾಯಿ ಅಪ್ಪ?
ಏಯ್ಟಿ
ಎಂಬತ್ತು ರೂಪಾಯಿ ಅಂತೆ ಫ್ರೆಂಡ್ಸ್. ಇಷ್ಟೇ ಎಷ್ಟೈತೆ, ಸಾಲ್ತಾನೆ ಇಲ್ಲ ನಮ್ಗೆ.
ಬಟ್ಟೆಗಳು ಒಣಗ್ಸ್ಕೊಂಡ್ಬಿಟ್ಟೆವು.
ಅದ್ರ ಅದ್ರ ಪರವಾಗಿಲ್ಲ, ಹಾಕೊಂಡ್ ಬರ್ಲಾ ಅಪ್ಪ?
ಯಾಕೆ ಬಾಕಿ
ನಾನು ತಗೊಂಡ್ ಮುದ್ದೆ ಸ್ವಲ್ಪ ಐತೆ, ಬಿಸಿ ಅನ್ನ ಹಾಕೊಳ್ಳೋಣ.
ನಾವು ತೆಂಗು ತಿಂತೀವಿ. ಎಪ್ಪಡಿ ಅದು ಎಷ್ಟಪ್ಪ ಆಯ್ತಾ?
ಬಿಸಿ ಅನ್ನ ತಿನ್ನಪ್ಪ ನೀವು. ಈ ಪಾಟಿ ಐತೆ.
ಆಯ್ತು ನಿಮ್ಗೆ ಅಷ್ಟು
ನಿನ್ ಮುದ್ದೆ ಬೇಕಾ ಅನ್ನ ಬೇಕಾ?
ನಾನು ಹಾಕೋಬ ಅಷ್ಟು
ಹ್ಮ್ ಸರಿ, ಅನ್ನಕ್ಕೆ ಹಾಕೊಡ್ತೀನಿ ಫ್ರೆಂಡ್ಸ್. ಆಗ್ಲೇನೆ ಕೇಳಿದ್ದೆ ನಾನು ಮುದ್ದೆ ಮಾಡ್ಲಾ ಅನ್ನ ಮಾಡ್ಲಾ ಅಂತ. ಅನ್ನ ಮಾಡು ಅಂತ, ಮಜ್ಜಿಗೆ ಅನ್ನ ತಿಂತೀನಿ ಅಂತ ನಾ ಮಾಡ್ಬಿಟ್ಟಿದ್ದೆ ಅನ್ನ ಆಲ್ರೆಡಿ.
ಮುದ್ದೆ ಮಾಡ್ತಾರೆ. ಬೇಡ ಬಿಡು. ಸಿಟಿ ಸಾರ್ ಸಿಶಾರ್ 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 ಮಾಡ ಸಾರ್ ಕೊಬ್ಬಿ ಸಾರ್.
ಯಾಕಪ್ಪ ಹೋಟ್ಲ್ ಸ್ಟಾರ್ಟ್ ಮಾಡ್ತೀವಿ?
ಅಪ್ಪೆ ಬಾಕಲ್ ತೆಗಿಯಪ್ಪೆ. ಇಲ್ಲಪ್ಪ ತೆಗಿ. ಹಳ್ಳಿ ಥರ ಚೆನ್ನಾಗಿ ಮಾಡ್ತಾರಲ್ಲ, ಹುಡುಗ ಚೆನ್ನಾಗಿ ಹಾಕುವ. ಹಾಂ
ತಗೋ ಪುಟಾಣಿ, ಚೆನ್ನಾಗತ್ತಪ್ಪ.
ಅವಾಗೆಲ್ಲ ಹೋಟ್ಲಿಗೆ ಹೋಗ್ತೀನಿ ನಾನು, ಅಕ್ಕಿ ಹಾಕೊಂಡು ಸಾರು ಸಾರು ಬರ್ತಾನೆ ಮುನ್ಸ್ಕೊಂಡಾಗ ಹಂಗೆ ಮಾಡ್ತೀನಿ.
ಹ್ಮ್
ಒಮ್ಮೆ ಹತ್ತು ತಿನ್ಬಿಡ್ತಾಳೆ.
ಬೋಟಿ ಸಾರು ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗೈತೆ ಕಲರು. ಟೇಸ್ಟ್ ಹೆಂಗೈತಪ್ಪ?
ಸೂಪರ್ ಆಗಿದೆ.
ಮನೇಲಿ ಮಾಡ್ದಂಗೈತಾ? ದುಡ್ಡು
ದುಡ್ಡು ದುಡ್ಡು ಹಂಗಲ್ಲ.
ನನಗೆ ಬೆಳಗ್ಗೆ ಮುದ್ದೆ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಮುದ್ದೆ ಇತ್ತು. ತರಕಾರಿ ಸಾಂಬಾರು ಆಯ್ತಪ್ಪಿ, ಆಮೇಲೆ ತಿನ್ಬಿಡುವ,
ನಿಂತನು
ವೇಸ್ಟ್ ಆಗ್ತೈತೆ ಅಂತ ಕುದಿಸಿಟ್ಟಿದ್ದೀನಿ. ಹೇಳ್ಬೇಕಂದ್ರೆ ಬೋಟಿ ನನಗೆ ಇಷ್ಟ ಫ್ರೆಂಡ್ಸ್. ಶಿವ ತರಲ್ಲ, ನಾನು ಯಾವತ್ತೂ ಮಾಡಲ್ಲ ಈ ಜನ್ಮಕ್ಕೆ.
ನಾನು ತಗೋಬಾರ ತಗೋಬರ್ತಾರಲ್ಲ ನಿಂತ
ಕೇಳಿದೆ ಅಪ್ಪಿ ನಾನು ಯುಗಾದಿಗೆ, ನೀನೇ ತಂದಿಲ್ಲ. ಕೇಳಿಲ್ವಾ ನಾನು ಬೋಟಿ ತಗೋಬಾ ಅಂತ? ನೆಕ್ಸ್ಟ್ ಟೈಮ್ ಮಾಡೋಣ ಬಿಡು. ಸಖತ್ತಾಗೈತೆ ಫ್ರೆಂಡ್ಸ್ ಮುದ್ದೆಗೆ. ಹೋಟ್ಲಲ್ಲಿ ಮಾಡಿರ್ತಾರಲ್ಲ, ಮನೇಲಿ ಮಾಡಿರೋ ಥರನೇ ಇದೆ.
ಮುದ್ದೆ ಚೆನ್ನಾಗಿದೆ. ಮುದ್ದೆ ಇಪ್ಪತ್ತು ರೂಪಾಯಿ ತಗೋರ ನೀವು.
ಒಂದು ಮುದ್ದೆ ಇಪ್ಪತ್ತು ರೂಪಾಯ?
ಅವತ್ತು ಇಪ್ಪತ್ತು ರೂಪಾಯಿ.
ನಾನ್ ವೆಜ್ ಅಂದ್ರೆ ನಮ್ಮಿಬ್ಬರಿಗೂ ಜಾಸ್ತಿ ಇಷ್ಟ ಫ್ರೆಂಡ್ಸ್.
ಅಪ್ಪ ಏನು ತಿನ್ನಿಸ್ತದನಾ?
ನಮ್ಮಪ್ಪ ತಿನ್ನಿಸ್ತಾ ಇದೀವಿ ಚಿಕನ್ನು ಫಿಶ್ ಎರಡೇ. ಈ ಬೋಟಿ ಮಟನ್ ಎಲ್ಲ ಶಿವನೇ ರೂಢಿ ಮಾಡ್ಸಿರೋದು ಫ್ರೆಂಡ್ಸ್.
ನಿಮ್ಮ ಮನೇಲಿ ಇದ್ದಾಗ ತಿಂದಾಗ ಜಾಸ್ತಿ ತಿಂದಿಯಾ, ಅಲ್ಲಿ ತಿಂದಿಯಾ?
ಇಲ್ಲಿ ತಂದಾಗ ಮದುವೆ ಆದ್ಮೇಲೆನೆ ಫ್ರೆಂಡ್ಸ್. ಆವಾಗ ಅವಾಗ ಅಂತೈತೆ ಶಿವ, ನಿಮ್ಮ ಅಪ್ಪ ಅಮ್ಮ ಇದನ್ನೆಲ್ಲ ತಿನ್ಸಿಲ್ಲ, ಚೆನ್ನಾಗಿ ತಿನ್ನಿಸ್ತಾ ಇದೀನಿ ತಿನ್ನು ಅಂತ ಅಂತೈತೆ.
ಅಷ್ಟೇ ಗಟ್ಟಿಲ್ಲ.
ಅದು ತವ್ರ ಮನೆ ಕಷ್ಟ ಇದ್ರೆ ಗಂಡನ ಮನೇಲಿ ಸುಖ ಅಂತೆ.